ಮತ್ತೆ ಎಷ್ಟು ಜನ ಹುಡುಗರು ಮೇಂಟೈನ್ ಮಾಡ್ತೀರಣ್ಣ?
अभी मजा आएगा ना भिड़ू.
ಎಲ್ಲ ಸಿಂಗಲ್ ಅಣ್ಣ, ಸಿಂಗಲ್ ಬಾಯ್ಸ್.
इसीलिए समझ रहे हो, समझ रहे हो आप, समझ रहे हो ना?
ಎಲ್ಲ ಎಲ್ಲ ಒಟ್ಟು ಬಾಸ್, ಸಿಂಗಲ್ ಬಾಸೆ. ಭಾರಿ ಅಣ್ಣ, ನಿಮ್ಮಂಗೆ ಇರ್ಬೇಕು ಅಣ್ಣ.
ಮ್ಯೂಸಿಕ್.
ಹಾ, ನೋಡ್ರಪ್ಪ, ಯಾರೇ ಸಬ್ಸ್ಕ್ರೈಬರ್ ಇದ್ರ, ನಿಮ್ಮ ಊರಾಗ ಹೆಣ್ಣಿದ್ರ. ಅಣ್ಣ, ನಿಮ್ಮ ಹೆಸರೇನ್ರಿ?
ಸಂದೀಪ್ ಅಣ್ಣ.
ಹಾ, ಸಂದೀಪ್ ಅಣ್ಣಗ ಒಂದು ಹುಡುಗಿ ಬೇಕಂತ. ಪ್ಲೀಸ್ ದಯವಿಟ್ಟು ಹುಡುಕಿ ಕೊಡ್ರಿ. ಆಯ್ತಣ್ಣ, ಓಕೆ ಅಣ್ಣ, thank you so much. ನಮ್ಮ ಕಡೆಯಿಂದ ನಮ್ಮ ಹುಡುಗರು ನಿಮ್ಗೆ ಹುಡುಗಿ ಹುಡುಕಿ ಕೊಟ್ರ ಅಣ್ಣ, don't worry. ಇವೇ ನೋಡ್ರಿ ಸಂದೀಪ್ ಅಂತೇಳಿ, ಪಾಪ ನಾಚ್ಕೋಕತ್ತಾರ.
ನಮಗೆ ಸಿಗ್ಲಾಕತ್ತಿಲ್ಲ ಇಲ್ಲಿ ಅಣ್ಣ, ಅವನಿಗೆ ನೋಡಿ ಕೇಳ್ಕೊಡ್ಬೇಕು ಅಣ್ಣ. ನೀವು ಹೇಳಕತ್ತೀರಪ್ಪ ಅಂದ್ರೆ ಅವ್ರಿಗೆ ಹುಡುಕಾಡ್ಕೊಡ್ತೀನಿ ನಾನು. Guarantee, I am promise.
खत्म, bye bye, tata, good bye, गया.